I love you Betala. ನನ್ನ ಪ್ರೀತಿನ ಒಪ್ಕೊಂಡು ಬದುಕಿಗೆ ಬರ್ತೀಯ?
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ. ಕಣ್ಣ ಕಣ್ಣಲ್ಲಿ ಇಡುತ್ತಾ ಮಾತು ಮಾತಲ್ಲಿ ಸೆಳೆತಾ, ಇನ್ನು ಹೇಳೋದಿದೆ ಕೇಳು ಚೆನ್ನಾಗಿದೆ, ಕೊನೆಯ ಕ್ಷಣವು ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಬಂದ ಬರ್ತಾಳೆ. ಯವ್ವಾ, ಸೂಪರ್ ಕಣೋ ನೀನು. ಏನ್ ಈ ಥರ ಎಲ್ಲ ಪ್ರಪೋಸ್ ಮಾಡ್ತೀಯಾ? ನಾನೇ ಕಳ್ದೋಗ್ಬಿಟ್ಟೆ ಕಣೋ. ಇದೇನು ಹುಡುಗಿ ಬೀಳ್ದಿರ್ತಾಳ ಹೇಳು?
ನಿನಗಿಷ್ಟ ಆಯ್ತು ಅಂದಮೇಲೆ ಅವಳಿಗೆ ನಾನು ಇಷ್ಟ ಆಗ್ತೀನ?
ಖಂಡಿತವಾಗ್ಲೂ ಇಷ್ಟ ಆಗ್ತೀಯ, ಡೌಟೇ ಇಲ್ಲ. ನೋಡು, ನಿನ್ ಮಾತಷ್ಟು ಒರಟು ಕಣೋ, ಆದ್ರೆ ನಿನ್ ಮನ್ಸಿದೆಯಲ್ಲ ಪರಿಶುದ್ಧ ಮನ್ಸದು. ಅವಳು ಖಂಡಿತವಾಗ್ಲೂ ಒಪ್ಕೋತಾಳೆ. ಅದಿರ್ಲಿ, ಎಲ್ಲೋ ನೀನ್ ಹುಡುಗಿ ಇನ್ನೂ ಬಂದೇ ಇಲ್ಲ.
ಅದು ಅವಳು.
ಏ ವಿಕ್ರಮ್, ಅಲ್ಲಿ ಬರೋಕ್ಕೂ ಮುಂಚೆ ನಾನೊಂದು ಮುಖ್ಯವಾದ ವಿಷಯ ಹೇಳ್ಬೇಕು, ಅದ್ ಹೇಳಿ ಹೊರಟ್ಬಿಡ್ತೀನಿ ಕಣೋ.
ಏನ್ ಬೇತಾಳ?
ಹ್ಮ್ ಹ್ಮ್ ನೀನ್ ಬೇತಾಳಂಗೆ ನಿಶ್ಚಿತಾರ್ಥ ಆಯ್ತು.
ಇಂಥ ಶಾಪ ನೀಡೋ ಪಾಪ ನಮ್ದೇನಿದೆ? ನೀ ಹೇಳು, ನೀ ಕೇಳು, ಇದು ನ್ಯಾಯವೇ?
ಹುಡುಗ ವಿಶ್ವ ಸರ್.
ಕಣ್ಣ ನೀರು ನೋವಿನಿಂದ ಹೇಳುವಂತ ಭಾಷೆ ಕೇಳೋ ಮನಸ್ಸೆಲ್ಲಿದೆ? ಮತ್ತೆ ಸ್ನೇಹ ಬೆಸೆಯಬೇಕು ಅನ್ನುವ ಆಸೆ ಹೇಳೋ ಜೀವ ಇದೆ. ಯಾರದೋ ತಂತ್ರಕ್ಕೆ ಸ್ನೇಹವೇ ಶೂಲ.
ಮಾಯೆ ಮುಸುಕಾದರೆ ಎಲ್ಲಿ ಅಪನಂಬಿಕೆ? ಸ್ನೇಹವು ಬಾಳದು, ಕಾರಣ ಹೇಳದು. ಸ್ನೇಹವೇ ಸುಂದರ, ಸ್ನೇಹವೇ ಚಂದಿರ. ಸೀತಾರಾಮ ಕಲ್ಯಾಣ, ಇದು ವನವಾಸದ ಬಂಧನ. ಸೀತಾರಾಮ ಕಲ್ಯಾಣ, ಇದು ವನವಾಸದ ಬಂಧನ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.